ನೀನ್ ಯಾವ ವಿಷಯದ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ಅಪ್ಪಯ್ಯ, ನಾನಿವ್ನಿ, ನಾನ್ ನೋಡ್ಕತೀನಿ.
ಅದರ ಅವಶ್ಯಕತೆ ಇಲ್ಲ ಗೋವಿಂದ. ಈ ಶಿವರಾಮೇಗೌಡನ ಮಾತಿಗೆ ಬೆಲೆ ಕೊಟ್ಟು ನನ್ನ ಹಿಂದ್ಗುಟೆ ಬಂದು ನಂಬಿಕೆಯಿಂದ ಕೆಲಸ ಮಾಡೋ ಮಂದಿ ತುಂಬಾ ಜನ ಇದ್ದಾರೆ.
ಲೇ, ಏನ್ಲ ಬೊಗಳ್ತಾ ಇದ್ದಿ? ಆಗಕ್ಕಿಲ್ಲ ಅಂದ್ರೆ ಏನ್ಲ ಅರ್ಥ? ಇದಕ್ಕಿಂತ ಗನಂದಾರಿ ಕೆಲ್ಸ ಏನ್ಲ ಇದ್ದತ್ ನಿಂಗೆ?
ನನ್ನ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಟೂರ್ನಮೆಂಟಿಗೆ ಬರ್ತೀನಿ ಅಂತ ಹೇಳಿನಿ. ಆಮ್ಯಾಕ ಅವ್ರಿಗೆ ಪಿಕ್ಚರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ನನ್ಗೆ ಇದ್ಯಾವ್ದು ಮಾಡಕ್ ಆಗಕ್ಕಿಲ್ಲ.
ನೋಡಿ ಅಪ್ಪ ಇನ್ ಮುಂದ್ಗುಟ್ಟೆ ನಿಂತ್ಕೊಂಡು ಹಿಂಗ್ ಮಾತಾಡ್ತಾವನೆ ಅಂತ. ಅವತ್ ಮಾತ್ರ ನಂಗೆ ಬರ್ತಾ ಇರೋ ಕೋಪಕ್ಕೆ ಇವನೊಂದ್ ಸುಮ್ಕೆ ಬಿಡಕ್ಕಿಲ್ಲ ಕಳ್ಳ.
ಅಣ್ತಮ್ಮ, ಹುಸಿ ತಾಳ್ಮೆಯಿಂದ ಇರು, ನಾನು ಹೇಳ್ತೀನಿ ತಾನೆ.
ಲೇ ಏನ್ಲ ಹೇಳ್ತಾ ಇರೋದ್ ನೀನು? ಎಲೆಕ್ಷನ್ಗಂತುವೆ ನಿಂಗ್ ಅದೇ ಮುಖ್ಯ ಆಗೋಯ್ತೆ. ನಿನ್ ದೊಡ್ಡಪ್ಪನ್ ಮುಂದೆ ನಿಂತ್ಕೊಂಡ್ ಹಿಂಗ್ ಮಾತಾಡಕ್ಕೆ ನಿಂಗ್ ಅದೇ ಧೈರ್ಯ?
ಲೇ, ನಿಂಗೇನಾರ ತಲೆಗಿಲೆ ಕೆಟ್ಟಿದ್ದಾತೇನ್ಲ? ಅಣ್ಣ ಹೇಳ್ತಾ ಇರೋದೇನು, ನೀ ಮಾತಾಡ್ತಾ ಇರೋದೇನು? ಸುಮ್ಕೆ ಬಾಯಿ ಮುಚ್ಕೊಂಡು ಹೇಳ್ದಷ್ಟ್ ಮಾಡು.
ಇಲ್ಲಪ್ಪ, ನನ್ಗಿದ್ಯಾವ್ದು ಮಾಡಕ್ ಆಗಕ್ಕಿಲ್ಲ.
ತಿರ್ಗಾ ಅದನ್ನೇ ಹೇಳ್ತಾ ಇದ್ಯಾ?
ಗೋವಿಂದ,
ಮತ್ ನೋಡೋಣ ಅವನು. ನಾವು ಮುಖ್ಯವಾದ ಕೆಲ್ಸ ಹೇಳ್ತಾ ಇದ್ರೆ ಅವನ್ ಏನ್ ಮಾತಾಡ್ತಾವನ್ ನೋಡು.
ಗೋವಿಂದ ಹೋಗ್ಲಿ ಬಿಡ್ಲಾ, ಅವನಿನ್ನೂ ಚಿಕ್ಕವನು. ವಯಸ್ಸಿಗೆ ಮೀರಿದ ಜವಾಬ್ದಾರಿ ನಾವು ವಹಿಸಿದ್ರೆ ಅವನೇನ್ಲ ಮಾಡಾನು? ಅದೆಲ್ಲೋ ಹೋಗ್ಬೇಕು ಅಂತಿದ್ದಾನಲ್ಲ, ಹೋಗ್ಲಿ ಬಿಡು.
ಹಂಗಲ್ಲಣ್ಣ, ಹಂಗಾರೆ ಈ ಜವಾಬ್ದಾರಿಗಳೆಲ್ಲ?
ಯಾರನ್ನು ನಂಬೋದು ಬೇಡ, ನಮ್ಮ ಕೆಲ್ಸಗಳನ್ನ ನಾವೇ ಮಾಡ್ಕೋಬೇಕು. ಇಂಥ ಕೆಲ್ಸಗಳನ್ನೆಲ್ಲ ಮಾಡೋದಕ್ಕೆ ನಂಬಿಕಸ್ಥ ಕಾರ್ಯಕರ್ತರು ನಮ್ ತಾವು ತುಂಬಾ ಜನ ಅವ್ರೆ. ಮೋನ, ಹೊಸಿ ಖರ್ಚು ಕಾಣಬೇಕು, ಕೊಡು ನೋಡಿ.
ಚಕ್ರವ್ಯೂಹನ ನೀವು ಸೃಷ್ಟಿ ಮಾಡಿರ್ಬೋದು, ಆದ್ರೆ ಅದನ್ನ ಹೆಂಗ್ ಮಟ್ಟ ಹಾಕ್ಬೇಕು ಅನ್ನೋದು ನನಗ್ ಸಂದ ಗೊತ್ತದೆ.
ಅಪ್ಪಯ್ಯ, ಸುಭಾಸ ಹಂಗೆಲ್ಲ ಹೇಳ್ದ ಅಂತ ನೀನೇನ್ ಬೇಜಾರ್ ಮಾಡ್ಕೋಬೇಡ ಅಪ್ಪಯ್ಯ. ಎಲೆಕ್ಷನ್ ಏನೇ ಕೆಲಸ ಇದ್ರು ನಾನು ನೋಡ್ಕೋತೀನಿ. ಪ್ರತಿಯೊಂದು ಬೂತ್ಗೂ ಪೋಸ್ಟ್ ಅನ್ಸತ್ತವಿಂದ ಹಿಡಿದು ಲಿಸ್ಟ್ ಏನೇನದೆ, ಆಮೇಲೆ ಯಾವ್ಯಾವ ಏಜೆಂಟ್ಗಳು ಯಾವ್ಯಾವ ಬೂತ್ನಲ್ಲಿ ಕೂತ್ಕೋಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡ್ತೀನಿ ನಾನು. ನೀನ್ ಸುಮ್ಕೆ ಹೋಗಿ ಭಾಷಣ ಮಾಡ್ಬೇಕು, ಜನಗಳು ತಾವು ಮಾತಾಡ್ಬೇಕು, ಗಾಡಿ ಹತ್ತಿ ಕೈ ಬೀಸಿದ್ರೆ ಸಾಕಪ್ಪಯ್ಯ, ಮಿಕ್ಕಿದೆಲ್ಲ ನಾನು ನೋಡ್ಕೋತೀನಿ. ನೀನ್ ಯಾವ ವಿಷಯದ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ ಅಪ್ಪಯ್ಯ, ನಾನು ಇವನಿ, ನಾನು ನೋಡ್ಕೋತೀನಿ.
ಅದರ ಅವಶ್ಯಕತೆ ಇಲ್ಲ ಗೋವಿಂದ. ಈ ಶಿವರಾಮೇಗೌಡನ ಮಾತಿಗೆ ಬೆಲೆ ಕೊಟ್ಟು ನನ್ನ ಹಿಂದ್ಗುಟೆ ಬಂದು ನಂಬಿಕೆಯಿಂದ ಕೆಲಸ ಮಾಡೋ ಮಂದಿ ತುಂಬಾ ಜನ ಇದ್ದಾರೆ. ನನ್ನ ಮಾತನ್ನ ಕಾಲ್ ಕಸ ಮಾಡ್ಕೊಂಡಂತ ನಂಬಿಕೆ ದ್ರೋಹಿಗಳು ನನ್ನ ಕೆಲಸ ಮಾಡೋದ್ ಬೇಕಾಗಿಲ್ಲ. ಒಂದು ವೇಳೆ ಅವನಿಂದ ಗೆಲ್ಲೋ ಪರಿಸ್ಥಿತಿ ನನಗೆ ಬಂದ್ಬಿಟ್ರೆ ಅಂತ ಗೆಲುವು ನನಗೆ ಬೇಕಾಗೇ ಇಲ್ಲ. ಗೋವಿಂದ, ನಡೀಲ.
ಅಪ್ಪಯ್ಯ, ಅಪ್ಪಯ್ಯ.
ಭದ್ರ, ಬೇಸರ ಮಾಡ್ಕೋಬೇಡ ಮಗ, ಹೊಸಿ ತಾಳ್ಮೆ ತಂದ್ಕೋ. ಟೈಮ್ ನೋಡಿ ಅಣ್ಣನ್ ತಾವ್ ನಾನು ಮಾತಾಡ್ತೀನಿ.
ಗೋವಿಂದ.
ಬಂದೆ ಅಣ್ಣ.
ನೋಡ್ದನ್ಲ ಕೊಟ್ಲೆ, ಅಪ್ಪ ಹೆಂಗ್ ಎದೆ ಗೊದ್ದಂಗ್ ಮಾತಾಡ್ಬಿಟ್ರು. ನನ್ನ ನಂಬಿಕೆ ದ್ರೋಹಿ ಅನ್ಬಿಟ್ರಲ್ಲ.
ಸಮಾಧಾನ ಮಾರ್ಕೊ ಅಂತಮ್ಮ. ಪ್ರಶಾಂತವಾಗಿರೋ ನೀರೊಳಿಕೆ ಒಂದ್ ಕಲ್ಲು ಬಿದ್ರು ಅದು ತಿಳಿಯಾಗ ಟೈಮ್ ತಗೋತದೆ. ಹಂಗೆ ಮಾವಿನ ಮನ್ಸಲ್ಲಿ ಕೋಪ ಕಮ್ಮಿ ಆಗಕ್ಕೆ ಟೈಮ್ ಹಿಡಿತದೆ. ಅಲ್ಲಿಗಂಟ ನೀನ್ ತಾಳ್ಮೆಯಿಂದ ಇರ್ಬೇಕು ಅಂತಮ್ಮ.
ಆದ್ರೆ ಅಪ್ಪ ಹೆಂಗ್ ಕಷ್ಟ ಪಡೋದ್ನ ಕೈಲಿ ನೋಡಕ್ ಆಯ್ತಿಲ್ಲಕಲ್ಲ. ಸುಭಾಷ್ ಹಂಗೆ ಅಂತ ಮುಖ್ಯವಾದ ಕೆಲ್ಸ ಹೇಳಿದ್ರೆ ಹೆಂಗ್ ಅಸಡ್ಡೆ ಮಾಡ್ಕೊಂಡು ಹೋದೆ ಅಂತ ನೀನೇ ನೋಡ್ದಲ್ಲ. ಅವನಂಗ್ ಮಾಡಿದ್ರೆ ಅಪ್ಪಯ್ಯ ಒಬ್ರೇ ಎಲ್ಲ ಮಾಡ್ಬೇಕಲ್ಲ.
ಅವನ್ ಬಗ್ಗೆ ನಿನ್ಗೂ ಗೊತ್ತು ಅಲ್ವಾ ಅಂತಮ್ಮ. ಅವನ್ನ ನಂಬ್ಕೊಂಡು ಮಾವಯ್ಯ ಏನು ಮಾಡಿರಕ್ಕಿಲ್ಲ. ಅವನೇನು ಅಂತವ ಮಾವಯ್ಯಂಗೂ ಗೊತ್ತು ಕಣಂತೆ ಬಾ ಅಂತಮ್ಮ.
ಆದ್ರೂ ಬೇಕು ಅಟ್ಲೆ,
ಚಿಕ್ಕ ಮಾವಯ್ಯ, ಚಿಕ್ಕೇಗೌಡ್ರು ತಾತ, ಗೋಪಾಲ್ ಮಾವ ಅವರೆಲ್ಲ ಇರ್ತಾರಲ್ವೇ, ಅವ್ರು ನೋಡ್ಕೋತಾರೆ ಕಣಂತೆ.
ಅವನಿಂದ ಗೆಲ್ಲೋ ಪರಿಸ್ಥಿತಿ ನನಗೆ ಬಂದ್ಬಿಟ್ರೆ ಅಂತ ಗೆಲುವು ನನಗೆ ಬೇಕಾಗೇ ಇಲ್ಲ. ಈ ಶಿವರಾಮೇಗೌಡನ ಮಾತಿಗೆ ಬೆಲೆ ಕೊಟ್ಟು ನನ್ನ ಹಿಂದ್ಗುಟೆ ಬಂದು ನಂಬಿಕೆಯಿಂದ ಕೆಲಸ ಮಾಡೋ ಮಂದಿ ತುಂಬಾ ಜನ ಇದ್ದಾರೆ.
ಏನೇ ಅಂದ್ರು ಅಪ್ಪಯ್ಯನ ಜೊತೆ ನಾನಿದ್ದಂಗ ಆಯ್ತದೇನ್ಲ.
ಓಯ್ ಬಾರ್ಲಾ ಇಲ್ಲಿ.
ಹೇಳಿ.
ನಮ್ಮ ವಂಶದಲ್ಲಿ ಅದ್ ಹೆಂಗ್ ಹುಟ್ಟುಬಿಟ್ಲಾ ನೀನು? ಎರಡು ಕತ್ತೆ ಅಷ್ಟು ವಯಸ್ಸಾಗಿದೆ, ಆದ್ರೂ ಆಡಕ್ ಹೋಗ್ಬೇಕು ಅಂತೀಯ. ಜವಾಬ್ದಾರಿ ತಗೋಗಿರೋ ವಯಸ್ಸು ನಿಂದು ಅಲ್ಲ ಕಣ್ಲಾ. ನಿಮ್ಮ ಅಪ್ಪನೇಯ ನಿಮ್ ದೊಡ್ಡಪ್ಪನ್ ಮುಂದೆ ನಿಂತ್ಕೊಂಡು ಒಂದಿನಾನು ಹಿಂಗ್ ಮಾತಾಡ್ಲಿಲ್ಲ. ಅಂತದ್ರಲ್ಲಿ ಅವನ್ ಹೇಳಿದ್ದಕ್ಕೆ ನೀನು ಆವಾಕಿಲ್ಲ ಅಂತ ಜವಾಬ್ ಕೊಟ್ಟಿಯಾ?
ಅತ್ತೆ,
ಮುಚ್ಚೆ ಬಾಯಿ ನೀನು.
ಒಡದ್ ಸಾಯಿಸ್ಬಿಡ್ಬೇಕು ಅನ್ಕೊಂಡಿದೀರಾ?
ಒಂದ್ ತಿಳ್ಕೊಂಬಿಡು, ಈಗ ಅಪ್ಪ ಮಗನ ಮಧ್ಯೆ ಒಂದು ಸಣ್ಣ ಬಿರುಕ್ ಬಿಟ್ಟಿದ್ದಕ್ಕೆ ನಿನ್ನ ಹೆಸರು ಹೇಳೋನೆ. ಇರೋ ಸಮಸ್ಯೆ ಸರಿ ಹೋಯ್ತು ಅನ್ಕೋ, ಆಮ್ಯಾಕೆ ನನ್ನ ಮಗ ನಿನ್ನ ಹೆಸರು ಕರೆಯೋದಿಲ್ಲ.
ಅಲ್ಲ ಸುಭಾಸ, ರಾತ್ರಿ ಎಲ್ಲವ ನಿಂಗ್ ಆಟೊಂದ್ ಬುದ್ಧಿ ಹೇಳಿದ್ರುವೆ ಮತ್ತೆ ಯಾಕಿಂಗ್ ಮಾಡ್ತಿದೀಯಾ? ನಿಂಗ್ ಬುದ್ಧಿಗೆ ಏನಾಗಿದ್ದದ್ದು? ಈಶ್ವರಿ, ಬತ್ತಾ ಬತ್ತಾ ಇವನ್ ಯಾಕಿಂಗ್ ಆಡ್ತಾ ಇದ್ದಾನು?
ನಂಗೂ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೋದೆ ಅಕ್ಕ. ಯಾವ ಹೊಟ್ಟೆ ಉರಿಸ್ತಾವನೋ ನನ್ಗೂ ಗೊತ್ತಾಯ್ತಾ ಇಲ್ಲ.
ಸಾಕ್ ಮುಚ್ಚೆ ನಿನ್ನ ಬಾಯ್ನ. ಸರಿಯಾಗಿ ನಾಲ್ಕು ಬಿಟ್ಟು ಬುದ್ಧಿ ಹೇಳೋದ್ ಬಿಟ್ಟು ಮುದ್ದು ಮಾಡಿ ಮಾಡಿ ನೀನೇ ಇವನನ್ನ ಹಾಳು ಮಾಡಿರೋದು. ಇವಾಗ ಬಂದು ಈಗ ರಾಗ ಎಳಿತಿದೀಯಾ ನೋಡು. ಹಿಂಗೆ ಆದ್ರೆ ಇವನು ನಮ್ಮನೇನ ಉದ್ಧಾರ ಮಾಡಕ್ಕಿಲ್ಲ. ಲೇ ಈಶ್ವರಿ, ಈಗಾದ್ರೂ ಮುದ್ದು ಮಾಡೋದ್ ಬಿಟ್ಟು ನಾಲ್ಕು ಬುದ್ಧಿ ಮಾತು ಹೇಳು.
ಹೇಳ್ತೀನಿ ಅತ್ತೆ.
ಇವನೇನಾರ ನಾವು ಹೇಳ್ದಂಗ್ ಕೇಳದೆ ಹೋದ್ರೆ ಮೊದಲು ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಬಾರೆ ಮೋನ, ಹೋಗೋಣ.
ಅವ್ವ, ಸುಭಾಸ ಹಿಂಗ್ ಮಾತಾಡಕ್ಕೆ ಅವಳೇ ಕಾರಣ ಅಂತವ ಇವ್ರ ಹತ್ರಾದ್ರೂ ಹೇಳ್ಬೋದಿತ್ತು ತಾನೆ. ಹೆಂಗಿದ್ರುವೆ ರಾತ್ರಿ ನಡೆದಿರೋದು ದೊಡವಂಗೆ ಅಮ್ಮಮ್ಮಂಗೆ ಗೊತ್ತು ತಾನೆ.
ನಾವೇನಾದ್ರೂ ಈಗ ಈ ಮೂರಡಿಯಿಂದಾನೇ ಇಷ್ಟೆಲ್ಲ ಆಯ್ತೈತೆ ಅಂತ ಹೇಳ್ರೋ ವಿಷಯ ಅವಳಿಗ್ ಗೊತ್ತಾದ್ರೆ ಅವಳು ಭದ್ರಂತವ ನಿಮ್ ದೊಡ್ಡಪ್ಪಂತವ ಹೇಳಿದ್ರೆ ಏನೇ ಮಾಡ್ತೀಯ?
ಹೌದು ಅದ್ಕೆ, ನೀ ಹೇಳ್ತಾ ಇರೋದು ಸರಿಯಾಗೇ ಅದೇ. ಈಗೇನ್ ಮಾಡೋದು ಮತ್ತೆ?
ಏನೇ ಆದ್ರುವ ಬಾಯಿಗ್ ಬೀಗ ಹಾಕೊಂಡು ಮುಂದಕ್ಕೇನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡುವ. ಅವಳು ಸೊಕ್ಕು ಮುರಿಯಕ್ಕೆ ಬೇರೆ ದಾರಿ ಯಾವ್ದದೆ ಅಂತ ನೋಡ್ಬೇಕು. ಅವಳನ್ ಮಾತ್ರ ನಾನ್ ಸುಮ್ಕೆ ಬಿಡಕ್ಕಿಲ್ಲ.
ಆದಷ್ಟು ಬೇಗ ಏನಾದ್ರು ಪ್ಲಾನ್ ಮಾಡಿ, ಇಲ್ಲ ಅಂದ್ರೆ ನಮ್ಮನ್ನೆಲ್ಲ ಮಟ್ಟ ಹಾಕ್ಬಿಡ್ತಾಳೆ.